ಸರ್ ಹೇಳಿ ಸರ್, ಇವತ್ತು GBA ticket application ನೀವು ಕೂಡ ಹಾಕಿದ್ದೀರಾ ಸರ್, ಯಾವ ವಾರ್ಡಿಂದ?
ನಾನು ಹೂಡಿ ವಾರ್ಡಿಂದ 29 ಹೂಡಿ ವಾರ್ಡಿಂದ ನಾನು ಇಲ್ಲಿ ಆಕಾಂಕ್ಷಿಯಾಗಿ GBA ವಾರ್ಡಲ್ಲಿ ನಿಂತ್ಕೊಬೇಕಂತ, next election upcoming election ನಿಂತ್ಕೊಬೇಕಂತಿದ್ದೀನಿ. ಈ ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಆಲ್ರೆಡಿ ನಮಗೆ BJP ಸರ್ಕಾರ ಯಾವ ರೀತಿ ತೊಂದರೆಗಳು ಕೊಡ್ತಾ ಇದ್ದಾರೆ ಜನಗಳಿಗೆ, ಯಾವ ಥರ ನಮ್ಮ ಸ್ನೇಹಿತರಿಗಾಗಿರ್ಬೋದು, ಬೇರೆ ಒಂದು ಆಕಾಂಕ್ಷೆ ಒಂದು ರಾಜ್ಯದಲ್ಲಿ ಏನೇ ನಡೀತದೆ ಪ್ರತಿಯೊಂದು ಕೂಡ ನಮ್ಮ ಗ್ಯಾರಂಟಿಯಿಂದ ಕೂಡ ನಮಗೆ ಎಲ್ಲ ರೀತಿ ಕೂಡ ಸಹಾಯ ಆಗಿದೆ ಎಲೆಕ್ಷನಲ್ಲಿ. ಆಮೇಲೆ ನಮ್ಮ ಒಂದು ಎಲೆಕ್ಷನ್ ನಿಲ್ಬೇಕನ್ನೋ ಕಾರಣ ನಮ್ಮ ಸ್ನೇಹಿತರು. ಆಮೇಲೆ ನನ್ನ ಇನ್ಸ್ಪಿರೇಷನ್ ಬಂದು ನಮ್ಮ ನಂದಕುಮಾರ್ ಸಾಹೇಬರು, ಜಿಲ್ಲಾಧ್ಯಕ್ಷರು, ಮಾಜಿ ಜಿಲ್ಲಾಧ್ಯಕ್ಷರು. ಅದು ಬಿಟ್ಟರೆ ನಮ್ಮ ಎಚ್ ನಾಗೇಶ್ ಅವರು. ಅವರ ಈ ಒಂದು ಆಕಾಂಕ್ಷೆಯಲ್ಲಿ ನಾನು ಗೆಲ್ಲಬೇಕು ಅಂತ ಒಂದು ಆಕಾಂಕ್ಷೆ ನಮ್ಮ ಸ್ನೇಹಿತರೆಲ್ಲ ನೀವು ಮಾಡೇ ಮಾಡ್ತಾ ಗೆಲ್ತೀರ ಅನ್ನೋ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರ ರೀತಿ ನಮ್ಗೆ ಈ ಥರ ಈ ರೀತಿ ಸಹಾಯ ಮಾಡ್ತಾರೆ. ಪ್ಲಸ್ ಇನ್ನೊಂದು ನೆಕ್ಸ್ಟ್ ನಮ್ಮ ಅಪ್ಕಮಿಂಗ್ ಎಲೆಕ್ಷನ್ ನಮ್ಗೆ ಒಂದು ಯೂತ್ಗೆ ಒಂದು ಚಾನ್ಸ್ ಕೊಡಲೇಬೇಕು. ಯೂತ್ ಚಾನ್ಸ್ ಕೊಟ್ಟಾಗ ನಮ್ಮ ನೆಕ್ಸ್ಟು ಯಾವುದೇ ರೀತಿಯಾಗಿ ಕೊಡೋ ಕೆಲಸ ಮಾಡೋಕ್ಕಾಗಿರ್ಬೋದು, ನಮ್ಮ ನೆಕ್ಸ್ಟ್ ಅಪ್ಕಮಿಂಗ್ ಜನ್ರೇಷನ್ಗೂ ಅವ್ರಿಗೂ ನಾವು ಸಹಾಯ ಮಾಡ್ತೀರಿ, ಏನೇ ಯಾವ ರೀತಿ ಇರ್ಬೋದು ಅಂತ ಇದೆಲ್ಲ ಇರುತ್ತೆ. ಆಮೇಲೆ ನಮ್ಮ
ಸರ್, ಯಾಕೆ ಪಕ್ಷ ನಿಮ್ಮ ಗುರುತು ಟಿಕೆಟ್ ಕೊಡ್ಬೇಕು ಸರ್?
ಯಾಕೆಂದ್ರೆ ನಾನು ಒಂದು 20 ವರ್ಷದಿಂದ ನಾನು ಕಾಲೇಜ್ ಡೇಸಿಂದ ಕೂಡ ಎ ಕೃಷ್ಣಪ್ಪ ಅವ್ರ ಕಾಲದಿಂದ ನಾನು ಸತತವಾಗಿ ನಾನು ಕೆಲಸ ಮಾಡಿದ್ದೀನಿ. ಆಮೇಲೆ ನಮ್ಮ ಗೋಪಾಲ್ ರೆಡ್ಡಿ ಅವ್ರ ನೇತೃತ್ವದಲ್ಲಿ ಈ ಸತಿ ನಮ್ಮ ಎಲೆಕ್ಷನ್ ನಾವು ಮಾಡೇ ಮಾಡ್ತೀವಿ. ಅವರು ಮಾಜಿ ಕೌನ್ಸಿಲರ್, ನಗರಸಭಾ ಸದಸ್ಯರಾಗಿದ್ರು. ಆದ್ರಿಂದ ಅವರು ನಮ್ಮ ಅಪ್ರೋಜ್ ಅವರು, ಆಮೇಲೆ ನಮ್ಮ ರಂಗಸ್ವಾಮಿ ಅವರು, ನಮ್ಮ ಅಣ್ಣಯ್ಯಪ್ಪ ಅವರು, ಆಮೇಲೆ ನಮ್ಮ ಅನಿಲ್ ಅಣ್ಣ ಇದ್ದಾರೆ, ನಮ್ಮ ಸ್ನೇಹಿತರು ನಮ್ಮ ವಿನೋದ್, ಸಂದೀಪ್, ಲೋಕಿ ಮಾಜಿ ನಮ್ಮ ಇದ್ದಾರೆ. ಅವ್ರನ್ನೆಲ್ಲ ಕೇಳ್ಪಟ್ಟು ಆ ಬಲದಿಂದ ನಾನು 100% ನಾನು ಕೆಲಸ ಮಾಡ್ತೀನಿ, ಜೈಶೀಲ ಆಗ್ತೀನಿ ಅನ್ನೋ ಒಂದು ನಂಬಿಕೆ ಇದೆ. ಎಲ್ಲರೂ ನಮ್ಮ ಸತತವಾಗಿ ಒಂದು ಎಲ್ಲ ಇದು ಒಂದೇ ಕಮ್ಯುನಿಟಿ ಅಲ್ಲ, ನಮ್ಮ ಒಂದು ಕಮ್ಯುನಿಟಿ ಎಲ್ಲಾ ಸಮುದಾಯದವ್ರು ಕೂಡ ಜೊತೆಲಿ ಸಮಾನತೆಯಿಂದ ಕೆಲಸ ಮಾಡಿ ನಾವು ಗುಡ್ಸಿರಿ ಅಂತ ಹೇಳಿ ಈ ಥರ ಹಿಂಗೆ ಹೇಳ್ಬೋದು.
Okay sir, thank you.